Hi friends, ನಿನ್ನೆ ಹೇಳ್ದಂಗೆ ನೋಡಿ Meesho ಇಂದ ತರಿಸಿರೋದೆಲ್ಲ ಸ್ವಲ್ಪ ಆನ್ಲೈನ್ ಪರ್ಚೇಸ್ ದೀಪಗಳು ತೋರಿಸ್ತೀನಿ. ಇದು ಕ್ಯಾಂಡಲ್ಸು, ಫಿಫ್ಟಿ ಕ್ಯಾಂಡಲ್ಸ್ ಬರುತ್ತೆ. ನಾವು ದೀಪಗಳಲ್ಲಿ ಇಟ್ಟು ಹಚ್ಕೋಬಹುದು. ಇದೊಂದು, ಇನ್ನೊಂದು ಈ ರೀತಿ ಇದೆ, ಉರ್ಲಿ ಶೇಪಲ್ಲಿ ಇದೆ ನೋಡಿ. ಇದು ಬೇಕಿದ್ರೆ ಎಣ್ಣೆ ಹಾಕಿ ಬತ್ತಿ ಹಾಕಿ ಹಾಕ್ಬೋದು, ಇಲ್ಲಾಂದ್ರೆ ಇದೇ ಕ್ಯಾಂಡಲ್ಗಳನ್ನೇ ಈ ರೀತಿ ಇಟ್ಟು ಹಚ್ಬೋದು. ಇದ್ರಲ್ಲೂ ಅಷ್ಟೇ ಕ್ಯಾಂಡಲ್ ಇಟ್ಟು ಹಚ್ಚೋದು ಈ ರೀತಿ. ಇದೊಂದು ದೀಪಗಳ ಶೇಪಲ್ಲಿ ಲೈಟು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಆನ್ ಮಾಡಿದಾಗ ಹಾಕಿದಾಗ ನಾನು ಇನ್ನೊಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನೋಡಿ, ಇದು ತುಂಬಾ ಚೆನ್ನಾಗಿದೆ. ಇದು ಕೂಡ ಮೆಟಲ್, ಇದು ಪ್ಲಾಸ್ಟಿಕ್ ಅಲ್ಲ, ಮೆಟಲ್ ಅಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ. ನೆಕ್ಸ್ಟ್ ಇದು ದೀಪಗಳು ಫ್ರೆಂಡ್ಸ್. ಇದು ಇದು ನೋಡಿ, ನೀರ್ ಹಾಕಿದ್ರೆ ಹಚ್ಚುತ್ತಲ್ಲ ಆ ದೀಪಗಳು ಫ್ರೆಂಡ್ಸ್. ಇದು ಇದು ಪ್ಯಾಕ್ ಆಫ್ ಸಿಕ್ಸ್, ನಾನು ಟೂ ಪ್ಯಾಕ್ ತರಿಸಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿದೆ, ಒಂದು ಕೂಡ ಫೇಲ್ಯೂರ್ ಆಗಿಲ್ಲ. ನಾನು ಒಂದು ಸ್ಯಾಂಪಲ್ ತೋರಿಸ್ತೀನಿ ನೋಡಿ. ನೋಡಿ ಕಾಣಿಸ್ತಾ ಇದೆಯಾ? ಸ್ವಲ್ಪ ನೀರ್ ಹಾಕಿದ್ರೆ ಸಾಕು ನೋಡಿ. ನೀರ್ ತೆಗ್ದಿದ ತಕ್ಷಣ ಅದು ನಿಂತೋಗುತ್ತೆ ಲೈಟು. ಈ ನೀರಿನ ದೀಪ ಹಚ್ಚೋದ್ರಿಂದ ನಮ್ಗೆ ಎಣ್ಣೆ ಕೂಡ ಸೇವ್ ಆಗುತ್ತೆ. ಮತ್ತೆ ಮಕ್ಕಳಿರೋರ್ ಮನೇಲಂತೂ ತುಂಬಾ ಸೇಫ್ಟಿ ಇದು. ಏಕೆಂದ್ರೆ ನೀರಲ್ಲಿ ಹಚ್ಚಿರುತ್ತಲ್ಲ ಬೆಂಕಿ, ಇದು ಏನು ಭಯ ಇರಲ್ಲ. ಚಿಕ್ಕ ಚಿಕ್ಕ ಮಕ್ಳಿರೋ ಮನೆಯಲ್ಲಿ ಯೂಸ್ ಮಾಡಿ, ತುಂಬಾ ವರ್ತ್ ನಿಮ್ಗೆ ಅದು. ಪಿಕಾಕ್ ಸೆಟ್ ಇದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಅವ್ರಿಗೆ ಕ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ ಅದ್ರೊಳಗಡೆ ನೋಡಿ, ಕಾಣಿಸ್ತಾ ಇದೆಯಾ? ಇದು ಸೈಡ್ಸ್ ಫೆದರ್ಸ್ ನೋಡಿ, ಈ ರೀತಿ ಬರುತ್ತೆ. ತುಂಬಾ ಚೆನ್ನಾಗಿದೆ ಇದು. ಇದನ್ನೆಲ್ಲ ನಾವು ರಂಗೋಲಿ ಹಾಕಿ ಸೆಂಟ್ರಲ್ ಡೆಕೋರೇಷನ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ಅದು ತರಿಸಿದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇದು L E D L E D lights ಬರುತ್ತಲ್ಲ ಫ್ರೆಂಡ್ಸ್, ಅದು ಈ ಕತ್ಲೆ ನೋಡಿ, ಇದು ಬ್ಲಿಂಕ್ ಆಗ್ತಾ ಇದೆ, ಕಾಣಿಸ್ತಾ ಇದೆ ಅನ್ಕೋತೀನಿ. ಮತ್ತೆ ಬಟನ್ ಆನ್ ಅಂಡ್ ಆಫ್ ಮಾಡಿದ್ರೆ ಬ್ಲಿಂಕ್ ಆಗುತ್ತೆ. ನೆಕ್ಸ್ಟ್ ಇದು ಬಟರ್ಫ್ಲೈ ಸೀರಿಯಲ್ ಸೆಟ್ಟು, ಇದು ಕೂಡ ಅಷ್ಟೇ ನೋಡಿ, ಮೆಟಲ್ ಅಲ್ಲಿ ಮಾಡಿದ್ದಾರೆ, ಇದು ಚೆನ್ನಾಗಿದೆ. ನೇಮ್ ಬೋರ್ಡ್ಸ್ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ಡೆಕೋರೇಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಇದು ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ರಂಗೋಲಿ ಸೆ ಹಾಕಿ ಅದ್ರಲ್ಲಿ ಡೆಕೋರೇಟ್ ಮಾಡೋದು ನೋಡಿ. ಯುನೀಕ್ ಆಗಿ ಬೇಕು ಅಂದ್ರೆ ನೀವು ಇದನ್ನೆಲ್ಲ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಕಾಸ್ಟ್ ಕೂಡ ವರ್ತ್ ಅನ್ನಿಸ್ತು ನನಗೆ Meeshoನಲ್ಲಿ ತರಿಸಿರೋದ್ರಿಂದ. ನೋಡಿ, ಇಲ್ಲಿ ಕೆಳಗಡೆ ನೀರು ಹಾಕಿ ನೀವು ಹೂವು ಏನಾದರೂ ಹಾಕೋಬೋದು, ಮೇಲೆ ಈ ರೀತಿ ಕ್ಯಾಂಡಲ್ ಇಟ್ಟು ಹಚ್ಚೋದು. ಇದು ಬಾಗ್ಲಲ್ಲಿ ಇಡೋದ್ರಿಂದ ತುಂಬಾ ಲುಕ್ ಆಗಿರುತ್ತೆ. ನನಗಂತೂ ಎಲ್ಲ ತರಿಸಿರೋ ಐಟಮ್ಸ್ ಎಲ್ಲ ತುಂಬಾ ಇಷ್ಟ ಆಯ್ತು ಫ್ರೆಂಡ್ಸ್. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಕಮೆಂಟಲ್ಲಿ ತಿಳಿಸಿ, ಅದರ ಲಿಂಕ್ ನಾನು ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟೇ ನಾನು ಹಬ್ಬಕ್ಕೆಲ್ಲ ಶಾಪಿಂಗ್ ಮಾಡಿದ್ದು. ನಿಮಗೆಲ್ಲ ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.